ಹಲೋ.
ಅಲ್ಲಿ ಬೆಳ್ಳಿಯ ಮೋಡ, ಅಲ್ಲಿ ಬೆಳ್ಳಕ್ಕಿ ನೋಡ. ಹಲೋ ಅಣ್ಣ.
ಹಲೋ.
ಅಣ್ಣ, ಅಲ್ಲಿ ಈಗ ಹಾಡು ಹೇಳದ್ನಲ್ಲ ಅಣ್ಣ, ಹಾಡಿಗೆ ಟಿಕ್ ಟ್ಯಾಕ್ ಮಾಡಿ ಅಣ್ಣ, ತುಂಬಾ ಚೆನ್ನಾಗಿದೆ ಹಾಡೋದು. ನಾನು ಯಾರು ಅಂತ ಗೊತ್ತಾಗ್ಲಿಲ್ವ ನಿನಗೆ?
ಗೊತ್ತೇ ಆಗಿಲ್ಲ ಸ್ವಾಮಿ.
ಯಾಮಿನಿ ರಾತ್ರಿ ಹಾಡು ಹೇಳ್ತಾಳಣ್ಣ, ಯಾಮಿನಿ.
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 ಬೆಳ್ಳಕ್ಕಿ ಮೋಡ.
ಹ್ಮ್.
ಏನು ನನಗೆ ಅನ್ವರಿತಾ ಇಲ್ಲ, ಸ್ವಲ್ಪ ನನಗೆ ಕಾಲಾವಕಾಶ ಕೊಡ್ತಾರೆ ಒಂದು 15 ದಿನ, ಸ್ವಲ್ಪ ತಲೆ ಸರಿ ಮಾಡ್ಕೊಂಬತ್ತೀನಿ ಹೋಗಿ.
ಯಾಕಣ್ಣ?
ಸ್ವಲ್ಪ ಏನು ಅನ್ವರಿತಾ ಇಲ್ಲ.
ಏನ್ ಅಂದೋರಿತಿಲ್ಲ ಅಂದ್ರೆ?
ಬಾತ್ರೂಮ್ ಹೋಗಿ ಬಾತ್ರೂಮ್ಗೆ ಹೋಗೋದ್ ಬಿಟ್ಟು ಬಟ್ಟೆ ರೂಮ್ಗೆ ಹೋಗಿ ಹೊರಗಡೆ ಹೋಗಿ ಬಂದಿದ್ದೀನಿ. ಈಗಾಗಲಿಂದ ಬೈದವ್ರ ಮನೆಗೆ.
ಥೋ, ಬಾತ್ರೂಮ್ಗೆ
ಹೋಗೋದು ಗೊತ್ತಾಗಿ ಯಾರೋ ಫೋನ್ ಮಾಡಿದ್ರು ಅರ್ಧ ಹೊತ್ನಾಗ.
ಹಾ.
ಅರ್ಧ ಹೊತ್ನಾಗ ಫೋನ್ ಮಾಡಿದ್ರು. ತಿರ್ಗಾ ಅದ್ ಯಾರೋ ಯಜಮಾನ್ರೆಲ್ಲ ಇದನ್ನ ಈಗ ಬೇರೆ ಇದನ್ನ ಕಳ್ಸಿದ್ರೆಲ್ಲ, ಇದು ದೇವಾನ್ ದೇವತೆಗಳ ಫೋಟೋ.
ಯಾರು?
ಯಾರೋ ಗೊತ್ತಿಲ್ಲ. ಅದೇ ಸೀಮೆ ಆಮೇಲೆ ಇದು ಜೆರ್ಸಿ ಹಸುಗಳು.